ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ GTV Kannada news. ನಾನು ಲಕ್ಷ್ಮೀ ಬಿರಾದಾರ್. ಬಾವಿಯಲ್ಲಿ ಈಜಲು ಹೋಗಿ ಯುವಕ ಸಾವು. ಬಾವಿಯಲ್ಲಿ ಈಜಲು ಹೋದ 20 ವರ್ಷದ ಯುವಕ ಸಾವನ್ನಪ್ಪಿದ ಘಟನೆ ವಿಜಯಪುರ ಜಿಲ್ಲೆಯ ನಿಡಗುಂದಿ ಪಟ್ಟಣದಲ್ಲಿ ನಡೆದಿದೆ. ಮೃತನು ಅಸ್ಲಂ ಕುತ್ಬುದ್ದೀನ್ ಮುದ್ದೇಬಿಹಾಳ್ ಎಂದು ತಿಳಿದು ಬಂದಿದೆ. ಘಟನೆ ತಿಳಿದ ಕೂಡಲೇ ಸ್ಥಳಕ್ಕೆ ಧಾವಿಸಿದ ಅಗ್ನಿಶಾಮಕ ದಳದ ಸಿಬ್ಬಂದಿ ಹಾಗೂ ಮೀನುಗಾರರಿಂದ ಕಾರ್ಯಾಚರಣೆ ನಡೆಸಿ ಶವವನ್ನ ಹೊರ ತೆಗೆಯಲಾಗಿದೆ. ನಿಡಗುಂದಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಸರಿ ಸರಿ. ಅಂಡೂರ್ ಕಡ್ದತ್ತದ.
ಹೊಟ್ಟಿ ಕರೆಕ್ಟ್ ಬರ್ತೈತೆ. ಸರಿ ಸರಿ, ಅಲ್ಲಿ ಪಬ್ಲಿಕ್ ಪಬ್ಲಿಕ್ ಸುದ್ದಿ ಮಾಡ್ತೀನಿ.
ತಡಿ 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 ತಡಿ.
ಸರಿ, ಅಲ್ಲಿ ಏನು ಫೋಟೋ ತೆಗಿತು.
ಕುಡಿಯುವ ನೀರಿಗಾಗಿ ಪರದಾಟ, ಟ್ಯಾಂಕರ್ ಪೂರೈಕೆಗೆ ಗ್ರಾಮಸ್ಥರ ಆಗ್ರಹ. ಬೇಸಿಗೆ ಆರಂಭವಾಗುತ್ತಿದ್ದಂತೆ ನೀರಿನ ಹಾಹಾಕಾರ ತಲೆದೂಗಿದೆ. ಕುಡಿಯಲು ನೀರಿಲ್ಲದೆ ಜನರು ಪರದಾಡುತ್ತಿರುವ ಘಟನೆ ವಿಜಯಪುರ ಜಿಲ್ಲೆಯಲ್ಲಿ ಸಾಮಾನ್ಯವಾಗಿದೆ. ಹೌದು, ವಿಜಯಪುರ ಜಿಲ್ಲೆಯ ಚಡಚಣ ಸಮೀಪದ ರೇವತ್ಗಾಂವ್ ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಗ್ರಾಮಸ್ಥರು ಪರದಾಡುತ್ತಿದ್ದಾರೆ. ಗ್ರಾಮಸ್ಥರು 3-4 ಕಿಲೋಮೀಟರ್ ದೂರದಿಂದ ಸೈಕಲ್ ಹಾಗೂ ಬೈಕ್ಗಳ ಮೇಲೆ ಕುಡಿಯುವ ನೀರನ್ನ ತಂದು ತಮ್ಮ ನೀರಿನ ದಾಹವನ್ನ ತೀರಿಸಿಕೊಳ್ತಾ ಇದ್ದಾರೆ. ಉಮ್ರೇಜ್ ಪಕ್ಕ ಹರಿಯುತ್ತಿದ್ದ ಭೀಮಾ ನದಿಯು ಬತ್ತಿ ಹೋಗಿರುವುದರಿಂದ ಬಹುಹಳ್ಳಿ ಕುಡಿಯುವ ನೀರಿನ ಘಟಕವು ಸ್ಥಗಿತಗೊಂಡಿದೆ. ಇನ್ನು ರೇವತ್ಗಾಂವ್ ಗ್ರಾಮದಲ್ಲಿರುವ ಗ್ರಾಮ ಪಂಚಾಯಿತಿ ಮುಂಭಾಗದ ಹಾಗೂ ಅಂಬೇಡ್ಕರ್ ಕಾಲೋನಿ ಹತ್ತಿರ ಇರುವ ಶುದ್ಧ ಕುಡಿಯುವ ನೀರಿನ ಘಟಕಗಳು ಸ್ಥಗಿತಗೊಂಡು ವರ್ಷ ಕಳೆಯುತ್ತಾ ಬಂದರೂ ಅಧಿಕಾರಿಗಳು ಅವುಗಳನ್ನು ಪುನಃ ಸರಿಪಡಿಸುವ ಪ್ರಯತ್ನ ಕೂಡ ಮಾಡುತ್ತಿಲ್ಲ. ತಮಗೆ ಟ್ಯಾಂಕರ್ ಮೂಲಕವಾದರೂ ಕುಡಿಯುವ ನೀರನ್ನ ಒದಗಿಸಬೇಕು ಎಂದು ಗ್ರಾಮಸ್ಥರು ಆಗ್ರಹಿಸ್ತಾ ಇದ್ದಾರೆ.
ಒಳಗೆ ಇಳಿದು ಬಿಡು, ನೀನು ಹೋಗ್ಬೇಕೆ. ಒಳಗೆ ಇಳಿದು ಬಿಡು, ನೀನು ಹೋಗ್ಬೇಕೆ. ಹ್ಞೂ. ನೀರೇ ಹೋದ್ರಿ.
ನೀರೇ ಹೋದ್ ನೋಡ್ರಿ ನೋಡ್ರಿ ಬಂದು 8 ದಿನಕ್ಕೊಮ್ಮೆ.
ಎಷ್ಟು ದಿನಕ್ಕೊಮ್ಮೆ ಬರ್ತಾವೆ ನೀರು ಹೇಳಿ?
8 ದಿನಕ್ಕೊಮ್ಮೆ.
8 ದಿನಕ್ಕೊಮ್ಮೆ ನೀರು ಬರ್ತಾವೆ ರೀ. 8 ದಿನಕ್ಕೊಮ್ಮೆ ಬಂದ್ರು ಅವು ಜಲ್ದಿನೇ ಹೋಗ್ಬಿಡ್ತಾವೆ ನೀರು ಬಂದು.
ಒಟ್ಟ ಅರ್ಧ ತಾಸ್ನಾಗ, ಅರ್ಧ ತಾಸು ಬೀಳದ್ರಿ ನೀರು.
ಚಾವಿ ನೀರಂತ್ರ ಇಲ್ಲ ಅಂತ ಹೇಳ್ಬಿಡ್ರಿ ಒಟ್ಟ.
ಎಟ್ ಬಡ್ದಾಡು ನೀನು ಜಗಳ ಹಿಡ್ದೇವ್ರಿ, ಹೊಡೆದಾಡ್ದೇವು.
ಕುಡಿ ನೀರು ಎಲ್ಲಿ ತರ್ತೀರಿ?
ಕುಡಿ ನೀರು ಅಲ್ಲಿ ಜ್ಞಾನ ದೂರ ಹಳದಾಚಿಗಳು.
ದೂರ ಅಂತದ. 2-3 ಕಿಲೋಮೀಟ್ರ್ ಮುಂದೆ ಹೋಗಿ ತರ್ಬೇಕಾಗ್ತದೆ ಕುಡಿ ನೀರು.
3 ಕಿಲೋಮೀಟರ್.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ GTV news. G ಅಂದ್ರೆ ಇದು ಜೀನಿಯಸ್.
ಇದು GTV ಕನ್ನಡದ ಕೊಡುಗೆ.